ಎಂಟುನೂರು ಕೋಟಿಗೂ ಹೆಚ್ಚು ಮೌಲ್ಯದ ಈ ಸ್ವತ್ತು ಸಂಪೂರ್ಣವಾಗಿ ಸರ್ಕಾರಿ ಗೋಮಾಳ ಪ್ರದೇಶವಾಗಿತ್ತು. ಸರ್ಕಾರಿ ಸ್ವತ್ತಿನಲ್ಲಿ ಬೇಲಿಗಳನ್ನು ಹಾಕೊಂಡು ತಮ್ಮ ವಶಕ್ಕೆ ತಗೊಂಡು ಕಾನೂನು ಬಾಹಿರವಾಗಿ ರಾಧಾ ಬಾಲಕೃಷ್ಣ ಅವರ ಹೆಸರಿಗೆ ನೋಂದಣಿ ಮಾಡಿಸ್ಕೊಂಡಿದ್ದಾರೆ. ಕಾನೂನು ಬಾಹಿರವಾಗಿ ಪಾಣಿಗಳನ್ನು ಕೂರಿಸ್ಕೊಂಡು ಗ್ರಾಂಟ್ ಲ್ಯಾಂಡ್ ಅನ್ನ ಮಂಜೂರಾದ ರೀತಿಯಲ್ಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಕೆ ಆರ್ ಡಿ ಸಿ ಎಲ್ ನ ಅಧ್ಯಕ್ಷ ಸ್ಥಾನವನ್ನು ಕೂಡಲೇ ತೆಗೆದು ಒಗಿಬೇಕು ಅವ್ರನ್ನ.
ಎಂಟುನೂರು ಕೋಟಿ ಮೌಲ್ಯದ ಸುಮಾರು ನೂರ ಮೂವತ್ತಕ್ಕೂ ಹೆಚ್ಚು ಎಕರೆ ಜಮೀನು ಈಗ ಏನು ಸರ್ಕಾರದ ಗೋಮಾಳ ಜಮೀನು ಈಗ ಭೂ ಕಬಳಿಕೆ ಆಗಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಮಾಗಡಿ ಶಾಸಕ ಬಾಲಕೃಷ್ಣ ಅವರ ಪತ್ನಿ ಸೇರಿ ಸುಮಾರು ಒಂಬತ್ತು ಜನರ ವಿರುದ್ಧ ಇಂದು ಲೋಕಾಯುಕ್ತಕ್ಕೆ ದೂರನ್ನ ಸಲ್ಲಿಸಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ N.R ರಮೇಶ್ ಅವರು ಇದ್ದಾರೆ, ಅವ್ರನ್ನೇ ಮಾತನಾಡ್ಸೋಣ. ಸರ್, ಏನಿದು ದೂರು, ಯಾವ ಜಮೀನು, ಸರ್ವೆ ನಂಬರು, ಸುಮಾರು ಎಂಟುನೂರು ಕೋಟಿ ಮೌಲ್ಯದ ಜಮೀನು ಅಂತ ಹೇಳ್ತಿದ್ರೆ ಹೇಗೆ ಗೊತ್ತಾಯ್ತು ನಿಮಗೆ, ಏನ್ ವಿಚಾರ ಅನ್ನುವಂಥದ್ದು?
ಒಂಬತ್ತಲ್ಲ, ಒಟ್ಟು ಇಪ್ಪತ್ತೆರಡು ಜನರ ವಿರುದ್ಧ ದೂರನ್ನು ದಾಖಲು ಮಾಡಿರ್ತಕ್ಕಂಥದ್ದು. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರ್ತಕ್ಕಂಥ bengaluru ದಕ್ಷಿಣ ತಾಲೂಕು ತಾವರೆಕೆರೆ ಹೋಬಳಿ ಕುರುಬ್ರಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಐವತ್ತೆಂಟರಲ್ಲಿ ಇರ್ತಕ್ಕಂಥ ನೂರ ಮೂವತ್ತು ಎಕರೆ ಇಪ್ಪತ್ತೊಂಬತ್ತು ಕುಂಟೆ ವಿಸ್ತೀರ್ಣದ ಸುಮಾರು ಎಂಟುನೂರು ಕೋಟಿಗೂ ಹೆಚ್ಚು ಮೌಲ್ಯದ ಈ ಸ್ವತ್ತು ಸಂಪೂರ್ಣವಾಗಿ ಸರ್ಕಾರಿ ಗೋಮಾಳ ಪ್ರದೇಶವಾಗಿರ್ತದೆ. ಇಂತಹ ಅತ್ಯಮೂಲ್ಯವಾದಂಥ ಸರ್ಕಾರಿ ಸ್ವತ್ತಿನ ಮೇಲೆ ಬಿ ಬಿ ಎಂ ಪಿ ಗಡಿಗೆ ಹೊಂದ್ಕೊಂಡಂಗೆ ಇರ್ತಕ್ಕಂಥ ಈ ಒಂದು ಪ್ರದೇಶದ ಮೇಲೆ ಸಹಜವಾಗಿಯೇ ಸರ್ಕಾರಿ ನೆಲೆಗಳರು, ಜನಪ್ರತಿನಿಧಿಗಳು, ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳ ಕಣ್ಣಿಗೆ ಬಿದ್ದು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ದಿನೇ ದಿನೇ ಈ ಜಮೀನಲ್ಲಿ, ಈ ಸರ್ಕಾರಿ ಸ್ವತ್ತಿನಲ್ಲಿ ಬೇಲಿಗಳನ್ನು ಹಾಕೊಂಡು ತಮ್ಮ ವಶಕ್ಕೆ ತಗೊಂಡು ಕಾನೂನು ಬಾಹಿರ ವಶಕ್ಕೆ ತಗೊಂಡು ಕೆಲ್ ತಗೊಳ್ಳುವಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಇವತ್ತು ನಾನು ಎರಡು ಪ್ರಕರಣಗಳನ್ನು ಒಂದು ಒಂದಾಗಿ ಮಾಡಿ ಇವತ್ತು ದೂರನ್ನು ಕೊಟ್ಟಿರ್ತಕ್ಕಂಥ. ಮೊದಲನೇದಾಗಿ ಶಾಸಕರಾಗಿರ್ತಕ್ಕಂಥ ಮಾಗಡಿ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಎಚ್ ಸಿ ಬಾಲಕೃಷ್ಣರವರು, ಹಾಗೆ ಅವರು ಕರ್ನಾಟಕ ರಾಜ್ಯ ರಸ್ತೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಆಗಿರ್ತಕ್ಕಂಥ, ಕ್ಯಾಬಿನೆಟ್ ದರ್ಜೆ ಅಧ್ಯಕ್ಷರು ಆಗಿರ್ತಕ್ಕಂಥ ಎಚ್ ಸಿ ಬಾಲಕೃಷ್ಣರವರು ಅವರ ಧರ್ಮಪತ್ನಿಯ ಹೆಸರಿನಲ್ಲಿ ಕಬಳಿಸಿರ್ತಕ್ಕಂಥ ಐವತ್ನಾಲ್ಕು ಕೋಟಿ ಮೌಲ್ಯ ಸರ್ ಸರ್ಕಾರಿ ಮೌಲ್ಯ ಇರ್ತಕ್ಕಂಥ ಸ್ವತ್ತನ್ನು ತಮ್ಮ ಧರ್ಮಪತ್ನಿ ಶ್ರೀಮತಿ ರಾಧಾ ಬಾಲಕೃಷ್ಣ ಅವರ ಹೆಸರಿಗೆ ನೋಂದಣಿ ಮಾಡಿಸ್ಕೊಂಡಿದ್ದಾರೆ ಕೆಂಗೇರಿ ಉಪನೋಂದಣಾಧಿಕಾರಿ ಕಚೇರಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನು ಇವರು ಇನ್ನೊಂದು ಎಸ್ ಟಿ ಸೋಮಶೇಖರ್ ಅವರ ಹಿಂಬಾಲಕರು ಆರು ಜನ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ನಕಲಿ ಪಾಣಿಗಳಲ್ಲಿ ಕೂರಿಸ್ಕೊಂಡು ಕಾನೂನು ಬಾಹಿರವಾಗಿ ಪಾಣಿಗಳಲ್ಲಿ ಕೂರಿಸ್ಕೊಂಡು ಸುಮಾರು ಹದಿನೆಂಟು ಎಕರೆ ಹತ್ತು ಗುಂಟೆ ವಿಸ್ತೀರ್ಣದ ಸ್ವತ್ತನ್ನು ನೂರ ಹತ್ತು ಕೋಟಿಗೂ ಹೆಚ್ಚು ಮೌಲ್ಯ ಇರತಕ್ಕಂಥ ಸ್ವತ್ತನ್ನು ಏನು ಕಬಳಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಾಗೆ ಒಟ್ಟಾರೆ ನೂರ ಅರವತ್ತು ಕೋಟಿಗೂ ಹೆಚ್ಚು ಮೌಲ್ಯದ ಸರ್ಕಾರಿ ಸ್ವತ್ತು ಏನು ಸರ್ಕಾರಿ ನೂರ ಐವತ್ತೆಂಟರಲ್ಲಿ ಇವತ್ತು ಕಬಳಿಕೆ ಆಗಿದೆ. ಅದಕ್ಕೆ ಸಂಬಂಧಪಟ್ಟಾಗೆ ದೂರನ್ನು ಕೊಟ್ಟಿದ್ದೇನೆ. ಹೇಗೆ ವಿಷಯ ಅಂತಂತಂದರೆ, ಈ ಹಿಂದೆ ಮಾಗಡಿ ತಾಲೂಕಿನ ವ್ಯಾಪ್ತಿಗೆ ಒಳಪಟ್ಟಿದ್ದಂಥ ತಾವರೆಕೆರೆ ಹೋಬಳಿ ಈಗ ಬಿ ಬಿ ಎಂ ಪಿ ವ್ಯಾಪ್ತಿಗೆ, ಬಿ ಬಿ ಎಂ ಪಿ ರಚನೆ ಆದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಏಳರಲ್ಲಿ ಅದು bengaluru ದಕ್ಷಿಣ ತಾಲೂಕಿನ ವ್ಯಾಪ್ತಿಗೆ ಬಂತು. ಆ ಸಂದರ್ಭದಲ್ಲಿ ಮಾಗಡಿ ತಾಲೂಕು ಕಚೇರಿಯಿಂದ bengaluru ದಕ್ಷಿಣ ತಾಲೂಕು ಕಚೇರಿಗೆ ಅಲ್ಲಿನ ದಾಖಲೆಗಳು ಸ್ಥಳ ಸ್ಥಳಾಂತರ ಆಗೋ ಶಿಫ್ಟ್ ಆಗೋ ಸಂದರ್ಭದಲ್ಲಿ ನಕಲಿ ದಾಖಲೆಗಳನ್ನ ಆ ದಾಖಲೆಗಳನ್ನೆಲ್ಲ ತಿದ್ದಿ ಆ ದಾಖಲೆಗಳಲ್ಲಿ ಈ ಹಿಂದೆ ಶಾಸಕರಾಗಿದ್ದಂಥ ಮಾಗಡಿ ಕ್ಷೇತ್ರದ ಶಾಸಕರಾಗಿದ್ದಂಥ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಶಾಸಕರಾಗಿದ್ದಂಥ ಮಾಗಡಿ ಬಾಲಕೃಷ್ಣ, ಮಾಗಡಿ ರೇವಣ್ಣ ಅಂತಲೇ ಕರೀತಾರೆ, ಎಚ್ ಎಂ ರೇವಣ್ಣ ಅವರು ಮಾಜಿ ಸಚಿವರು ಕೂಡ, ಅವರ ಸಹಿಗಳನ್ನು ಕೂಡ ಇಲ್ಲಿ ನಕಲಿ ಮಾಡಿ ದಾಖಲೆಗಳನ್ನು ಎಲ್ಲ
ಯಾರು ಫೋರ್ಜರಿ ಮಾಡಿರೋದು ಯಾರು ಅಂತ ಹೇಳಿ, ರೇವಣ್ಣ ಅವರ ಸಹಿಯನ್ನ ಫೋರ್ಜರಿ ಮಾಡಿದ್ ಯಾರು, ಯಾವ ಸಂದರ್ಭದಲ್ಲಿ ಯಾವ ಸರ್ಕಾರ ಇರುವಾಗ ಮಾಡಿದ ಅನ್ನುವಂಥದ್ದು?
ನಾನು ಅದನ್ನೇ ಹೇಳ್ಕೊಂಡ್ಬರ್ತೀನಿ, ಅದನ್ನೇ ಹೇಳ್ತೀನಿ. ಈಗ ಈ ಒಂದು ದಾಖಲೆಗಳನ್ನು ಏನು ತಿದ್ದಿದ್ದಾರೆ ಅವರ ವಿರುದ್ಧ ಕೂಡ ನಾನು ದೂರನ್ನು ಕೊಟ್ಟಿದ್ದೆ. ಅವ್ರ ಹೆಸರು ಕೊನೆಗೆ ನಿಮ್ಗೆ ಹೇಳ್ತೀನಿ. ಇಲ್ಲಿ ಆ ಈ ಒಂದು ಇವರಿಗೆಲ್ಲ ಈ ಸಂದರ್ಭದಲ್ಲಿ ಮಾಗಡಿ ಬಾಲಕೃಷ್ಣ ಅವರ ಹಿಂಬಾಲಕರಾಗಿರ್ತಕ್ಕಂಥ ಆ ಒಟ್ಟು ಒಂಬತ್ತು ಮಂದಿ, ಶ್ರೀಮತಿ ನೀಲಮ್ಮ, ಶ್ರೀಮತಿ ನಾಗಮ್ಮ, ಶ್ರೀಮತಿ ಗಂಗೂಬಾಯಿ ಮತ್ತು ಅವರ ಮಕ್ಕಳುಗಳು, ಹಾಗೆ ದಿವಂಗತ ನರಸಿಂಹಯ್ಯರ ಹೆಸರಿನಲ್ಲಿ ಈಗ ಅವರ ಪುತ್ರ ಶಿವಣ್ಣ ಅಂತ ಇದ್ದಾರೆ. ಇವರ ಹೆಸರುಗಳಲ್ಲಿ ಪಾಣಿಗಳನ್ನು ಕೂರಿಸಿ ಗ್ರ್ಯಾಂಟ್ ಲ್ಯಾಂಡನ್ನು ಮಂಜೂರಾದ ರೀತಿಯಲ್ಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಈ ಸ್ವತ್ತನ್ನು ಅವರು ತಮ್ಮ ವಶಕ್ಕೆ ಕಾನೂನು ಬಾಹಿರ ತಗೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ. ಅವರ ಮೂಲಕ ಈಗ ಕೆಂಗೇರಿ ಉಪನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಐದು ಎಕರೆ, ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಮೂರು ಎಕರೆಗಳಷ್ಟು ವಿಸ್ತೀರ್ಣದ ಒಟ್ಟು ಎಂಟು ಎಕರೆ ವಿಸ್ತೀರ್ಣದ ಸ್ವತ್ತನ್ನು ತಮ್ಮ ಧರ್ಮಪತ್ನಿ ಶ್ರೀಮತಿ ರಾಧಾ ಬಾಲಕೃಷ್ಣ ಅವರ ಹೆಸರಿಗೆ ಕೆಂಗೇರಿ ಉಪನೋಂದಣಾಧಿಕಾರಿಗಳ ಹೆಸರು ಕಚೇರಿಯಲ್ಲಿ ರಿಜಿಸ್ಟರ್ ಮಾಡಿಸಿರ್ತಕ್ಕಂಥ ದಾಖಲೆಗಳನ್ನು ಕೂಡ ಕೊಟ್ಟಿದ್ದಾನೆ. ಹಾಗೆ ನಾನೀಗ ಈಗಾಗಲೇ ಹೇಳಿದಾಗೇನೆ ಒಂದು ಒಂದು ಎಸ್ ಟಿ ಸೋಮಶೇಖರ್ ಅವರ ಹಿಂಬಾಲಕರಾಗಿರ್ತಕ್ಕಂಥ Rangamma, Venkatamma, B V Chandrarao, B V Manohar Bande, ಹಾಗೆ ಶಿವಣ್ಣ ಮತ್ತು ಅಬ್ದುಲ್ ಸತ್ತಾರ್ ಅವರ ಅನ್ನೋರ ಹೆಸರಿನಲ್ಲಿ ಸುಮಾರು ಹದಿನೆಂಟು ಎಕರೆ ಹತ್ತು ಗುಂಟೆ ವಿಸ್ತೀರ್ಣದ ಸ್ವತ್ತು, ಸುಮಾರು ಅದು ನೂರ ಹತ್ತು ಕೋಟಿಗೂ ಹೆಚ್ಚು ಸರ್ಕಾರಿ ಮೌಲ್ಯ ಇರ್ತಕ್ಕಂಥದ್ದು. ಆ ಸ್ವತ್ತಿಗೆ ಪಾಣಿಗಳನ್ನು ಕಾನೂನು ಬಾಹಿರವಾಗಿ ಕೂರಿಸಿ ತಮ್ಮ ವಶಕ್ಕೆ ತಗೊಂಡಿರ್ತಕ್ಕಂಥದ್ದು. ಈ ಎಲ್ಲ ಕಾನೂನು ಬಾಹಿರಗಳ ಕಾರ್ಯದಲ್ಲಿ ಎಚ್ ಸಿ ಬಾಲಕೃಷ್ಣ ಅವ್ರಿಗಿರ್ಬೋದು ಅಥವಾ ಎಸ್ ಟಿ ಸೋಮಶೇಖರ್ ಅವರ ಹಿಂಬಾಲಕರಿಗೆ ಸಂಪೂರ್ಣ ಸಹಕಾರ ಮಾಡಿರ್ತಕ್ಕಂಥ ಸರ್ಕಾರಿ ಸ್ವತ್ತು ಕಬಳಿಕೆಗೆ, ನಕಲಿ ದಾಖಲೆ ತಯಾರಿಕೆಗೆ ಸಹ ಮಾಡಿರ್ತಕ್ಕಂಥದ್ದು. bengaluru ದಕ್ಷಿಣ ಜಿಲ್ಲೆಯ ಉಪವಿಭಾಗಾಧಿಕಾರಿಗಳಾಗಿರ್ತಕ್ಕಂಥ ಅಪೂರ್ವ ಬಿದ್ರಿ ಅವರು, bengaluru ದಕ್ಷಿಣ ತಾಲೂಕಿನ ವಿಶೇಷ ತಹಸೀಲ್ದಾರ್ ಆಗಿರ್ತಕ್ಕಂಥ ಕೃಷ್ಣಮೂರ್ತಿ ಅವರು, ಕುರುಬರಹಳ್ಳಿ ಗ್ರಾಮದ ಗ್ರಾಮ ಲೆಕ್ಕಿಗ ವಿಲೇಜ್ ಅಕೌಂಟೆಂಟ್ ಆಗಿರ್ತಕ್ಕಂಥ ನಂಜೇಗೌಡ ಮತ್ತು ರೆವಿನ್ಯೂ ಇನ್ಸ್ಪೆಕ್ಟರ್ ರಾಜಸ್ವ ನಿರೀಕ್ಷಕನಾಗಿರ್ತಕ್ಕಂಥ ಮೋನೀಶ್ ಅವರು, ಈ ನಾಲ್ಕು ಜನ ಸೇರಿ ಈ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಇವತ್ತು ಎಸ್ ಸಿ ಬಾಲಕೃಷ್ಣರವರ ಧರ್ಮಪತ್ನಿ ಹೆಸರಿಗೆ ಈ ಅತ್ಯಮೂಲ್ಯವಾದಂಥ ಸ್ವತ್ತು, ಹಾಗೆ ಎಸ್ ಟಿ ಸೋಮಶೇಖರ್ ಅವರ ಹಿಂಬಾಲಕರ ಹೆಸರಿಗೆ ಒಟ್ಟು ಮೂವತ್ತು ಇಪ್ ಇಪ್ಪತ್ತಾರು ಎಕರೆ ಹತ್ತು ಗುಂಟೆ ವಿಸ್ತೀರ್ಣದ ಸ್ವತ್ತು, ಸುಮಾರು ನೂರ ಐವತ್ತು ಕೋಟಿಗೂ ಹೆಚ್ಚು ಬೆಲೆ ಬಾಳುವ ಸರ್ಕಾರಿ ಸ್ವತ್ತು ನೆಲಗಳ ಪಾಲಾಗುವಂಥವ್ರು ಮಾಡಿದ್ದಾರೆ. ಹಾಗಾಗಿ ಇವರೆಲ್ಲರ ವಿರುದ್ಧ ನಾನು ಜಾರಿ ನಿರ್ದೇಶನಾಲಯದಲ್ಲಿ ಹಾಗೆ ಲೋಕಾಯುಕ್ತದಲ್ಲಿ ಲೋಕಾಯುಕ್ತದ ಎ ಡಿ ಜಿ ಪಿ ಮತ್ತು I G P ಕಚೇರಿಗಳಲ್ಲಿ ದೂರನ್ನು ಕೊಟ್ಟಿದ್ದೇನೆ. ಇವರೆಲ್ಲರ ವಿರುದ್ಧ ನಾನು ಭ್ರಷ್ಟ ಹೌದು, ಇಲ್ಲ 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 ಇಪ್ಪತ್ತೆರಡು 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 ಹೌದು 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 ಇಪ್ಪತ್ತೆರಡು ಮಂದಿ.
ಸರ್ಕಾರಿ ಅಧಿಕಾರಿಗಳ ವಿರುದ್ಧನೂ ದೂರು ಕೊಟ್ಟಿದ್ದೀರಾ ಅಥವಾ ಏನು ಅಂತ ಹೇಳಿ? ಒಟ್ಟು ಇಪ್ಪತ್ತಾರು ಮಂದಿ ವಿರುದ್ಧ ಅಂತ ಹೇಳಿದ್ರಿ, ಇಪ್ಪತ್ತೆರಡು ಮಂದಿ, ಅದ್ರಲ್ಲಿ ಸರ್ಕಾರಿ ಅಧಿಕಾರಿಗಳು ಇದ್ದಾರಾ ಅಥವಾ ಹೇಗೆ ಅನ್ನುವಂಥದ್ದು?
ಇವಾಗ ನಾನು ಹೇಳಿದ ನಾಲ್ಕು ಜನ ಅವರು ಸೇರಿದಾಗ ಎಲ್ಲರ ವಿರುದ್ಧನೂ ಇಪ್ಪತ್ತೆರಡು ಜನರ ವಿರುದ್ಧ ನಾನು ವಂಚನೆ, ಭ್ರಷ್ಟಾಚಾರ, ಅಧಿಕಾರ ದುರುಪಯೋಗ, ನಕಲಿ ದಾಖಲೆ ತಯಾರಿಕೆ, ಸರ್ಕಾರಿ ಭೂ ಕಬಳಿಕೆ ಪ್ರಕರಣಗಳನ್ನು ದಾಖಲು ಮಾಡಿದ್ದೇನೆ. ಹಾಗೆ
ನೀವು ನೀವು ಪತ್ತೆ ಹಚ್ಚಿದ್ರಾ ಇದನ್ನ ಅಥವಾ ನಿಮ್ಗೆ ಯಾರಾದ್ರೂ ಗಮನಕ್ಕೆ ತಗೊಂಬಂದ್ರ ಈ ಪ್ರಕರಣ ಅನ್ನುವಂಥದ್ದು?
ಅದು ನಾನು ನನ್ನ ಕೆಲಸನೇ ಅದು. ನಾನೊಬ್ಬ ಹೋರಾಟಗಾರನಾಗಿರ್ತಕ್ಕಂಥ ಎಲ್ಲರಿಗೂ ಗೊತ್ತಿರುವಂಥದ್ದು. ಹಾಗಾಗಿ ನಾನು bengaluru ಸುತ್ತಮುತ್ತಲ ಪ್ರದೇಶಗಳಲ್ಲಿ ಸರ್ಕಾರಿ ಸ್ವತ್ತುಗಳನ್ನು ಯಾರೇ ಕಬಳಿಸೋದು ನನ್ನ ಗಮನಕ್ಕೆ ಬರುತ್ತೆ. ನಮ್ಮ ನೆಟ್ವರ್ಕ್ ಆ ಥರ ಇದೆ, ಹಾಗಾಗಿ ಬರೋದು. ಹೀಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಸಂಪೂರ್ಣ ದಾಖಲೆಗಳ ಸಹಿತ ದೂರನ್ನು ಕೊಟ್ಟಿದ್ದೇನೆ. ಅವರನ್ನು ನಾನು ಈ ಕೂಡಲೇ ಈ ಸುಮಾರು ಎಂಟುನೂರು ಕೋಟಿಗೂ ಹೆಚ್ಚು ಮೌಲ್ಯದ ಹೆಚ್ಚು ಮೌಲ್ಯ ಇರ್ತಕ್ಕಂಥ ನೂರ ಮೂವತ್ತು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಸರ್ಕಾರಿ ಗೋಮಾಳ ಜಮೀನಿಗೆ ಕೂಡಲೇ ಕಾಂಪೌಂಡ್ ನಿರ್ಮಾಣ ಮಾಡಿ ಸರ್ಕಾರದ ವಶಕ್ಕೆ ಸಂಬಂಧ ತಗೊಳ್ಳೋ ಸಂಬಂಧ ಕ್ರಮ ತಗೋಬೇಕು. ಬಾಲಕೃಷ್ಣ ಅವರಿಗೆ ನೀಡಿರ್ತಕ್ಕಂಥ ಅಧ್ಯಕ್ಷ ಸ್ಥಾನವನ್ನು ಕೆ ಆರ್ ಡಿ ಸಿ ಎಲ್ನ ಅಧ್ಯಕ್ಷ ಸ್ಥಾನವನ್ನು ಕೂಡಲೇ ತೆಗೆದು ಒಗಿಬೇಕು ಅವ್ರನ್ನ. ಹಾಗೆ ಈ ಒಂದು ಬೃಹತ್ ಭೂ ಹಗರಣವನ್ನು, ಸರ್ಕಾರಿ ಭೂ ಕಬಳಿಕೆ ಹಗರಣವನ್ನು ಉನ್ನತ ಮಟ್ಟದ ನ್ಯಾಯಾಂಗ ತನಿಖೆಗೆ ವಹಿಸಬೇಕು ಅಂತ ಅವ್ರನ್ನ ಆಗ್ರಹ ಮಾಡಿದ್ದೇನೆ. ಹಾಗೆ
ಪ್ರಸ್ತುತ ಆ ಜಮೀನಲ್ಲಿ ಏನಿದೆ ಈಗ? ಏನು ಆ ಕಟ್ಟಡ ಅಥವಾ ಜಮೀನು ಅನ್ನೋದು ಯಾವ ತರ ಇದೆ?
ಇಲ್ಲ, ನಿಮ್ಗೆ ವಿಡಿಯೋ ಕೊಟ್ಟಿದ್ದೀನಿ, ಅದು ಸಂಪೂರ್ಣ ಖಾಲಿ ಇರುವಂಥದ್ದು. ಖಾಲಿ ಇದು ಕಲ್ಕೂಚಗಳು ಹಾಕೊಂಡು ಅವರ ಪೊಸಿಷನ್ ತೊಗೊಂಡಿದ್ದಾರೆ. ಆ ದಾಖಲೆಗಳನ್ನು ಕೂಡ ನಾನು ಬಿಡುಗಡೆ ಮಾಡಿದ್ದೀನಿ. ಹಾಗೆ ಜಿಲ್ಲಾಧಿಕಾರಿಗಳು ಕೂಡ ನಾನು ಇವತ್ತು ದೂರನ್ನು ಕೊಟ್ಟಿದ್ದೇನೆ. ಕೊಟ್ಟುಬಿಟ್ಟು ಅವರಿಗೆ ಏನಂತ ಕೂಡಲೇ ಈ ಒಂದು ಯಾವುದೇ ರಾಜಕೀಯ ಪ್ರಭಾವಕ್ಕೆ ಒಳಗಾಗದೆ ನೀವು ಕೂಡಲೇ ಈ ಒಂದು ಅತ್ಯಮೂಲ್ಯವಾದಂಥ ಸರ್ಕಾರಿ ಸ್ವತ್ತನ್ನು ಜಿಲ್ಲಾಡಳಿತ ವಶಕ್ಕೆ ತಗೊಳ್ಳುವಂಥದ್ರಲ್ಲಿ ಕೆಲಸ ಮಾಡಬೇಕು ಅಂತ ಅವ್ರನ್ನ ಕೂಡ ನಾನು ಆಗ್ರಹ ಮಾಡಿದ್ದೇನೆ.
ದೂರು ಕೊಟ್ಟಿದ್ದೀರಿ, ಮುಂದಿನ ಹೋರಾಟ ಏನು N.R ರಮೇಶ್ ಅವರು?
ಈಗಾಗಲೇ ದೂರನ್ನ ಜಾರಿ ನಿರ್ದೇಶನದ ಕೊಟ್ಟಿದ್ದೀನಿ. ಘನತೆವೆತ್ತ ರಾಜ್ಯಪಾಲರಿಗೆ ಈ ಒಂದು ಪ್ರಕರಣದಲ್ಲಿ ಮಾಗಡಿ ಕ್ಷೇತ್ರದ ಶಾಸಕರಾಗಿದ್ದ ಎಚ್ ಸಿ ಬಾಲಕೃಷ್ಣ ಮತ್ತು ಅವರ ಧರ್ಮಪತ್ನಿಯ ವಿರುದ್ಧ ತನಿಖೆ ಮಾಡಲಿಕ್ಕೆ, ಲೋಕಾಯುಕ್ತ ಪೊಲೀಸರು ತನಿಖೆ ಮಾಡಲಿಕ್ಕೆ ನೀವು ಪ್ರಾಸಿಕ್ಯೂಷನ್ ಪರ್ಮಿಷನ್ನ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಹದಿನೇಳು ಎ ಅಡಿಯಲ್ಲಿ ಕೊಡಬೇಕು ಅಂತ ಅವ್ರನ್ನ ಕೂಡ ನಾನು ನಿನ್ನೆ ದಾಖಲೆಗಳ ಸಹಿತ ದೂರನ್ನು ಕೊಟ್ಟು ಮನವಿ ಮಾಡ್ಕೊಂಡಿದ್ದೇನೆ. ಅಲ್ಲಿ ಹೋರಾಟ ಇದೆ, ಲೋಕಾಯುಕ್ತದಲ್ಲಿ ದೂರನ್ನು ದಾಖಲು ಮಾಡಿದ್ದೇನೆ. ಇದ್ರ ಜೊತೆಗೆ ಹದಿನೈದು ದಿನ ಬಿಟ್ಟು ನಾನು ಸರ್ಕಾರಿ ಭೂ ಕಬಳಿಕೆ ನಿಗ್ರಹ ವಿಶೇಷ ನ್ಯಾಯಾಲಯದಲ್ಲಿ ಕೂಡ ದೂರನ್ನು ಕೊಡ್ತಾ ಇದ್ದೀನಿ. ಶತಾಯಗತಾಯ ಈ ಪ್ರಕರಣದಲ್ಲಿ ಕೂಡ ಈಗಾಗಲೇ ಏನು ಕಾನೂನು ಹೋರಾಟದಲ್ಲಿ ಮಾಧ್ಯಮಗಳ ಸಹಕಾರದಿಂದ, ಪೊಲೀಸ್ ಇಲಾಖೆ ಸಹಕಾರದಿಂದ ನಾನು ಮೂವತ್ನಾಲ್ಕು ಪ್ರಕರಣಗಳ ಗೆದ್ದಿದ್ದೀನಿ. ಆ ಮೂಲಕ ಹನ್ನೊಂದು ಸಾವಿರದ ಐನೂರು ಕೋಟಿಗೂ ಹೆಚ್ಚು ಮೌಲ್ಯದ ಸರ್ಕಾರಿ ಸ್ವತ್ತು ಸರ್ಕಾರದ ವಶಕ್ಕೆ ಏನು ಬಂದಿದೆ, ಅದೇ ರೀತಿ ಈ ಪ್ರಕರಣ ಕೂಡ ಒಂದು ತಾರ್ಕಿಕ ಅಂತ್ಯಕ್ಕೆ ಬರುತ್ತೆ. ನಾನು ತಗೊಂಡೋಗ್ತೀನಿ ಅಂತ ಅತ್ಯಂತ ಸ್ಪಷ್ಟವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಎಸ್, ಧನ್ಯವಾದಗಳು ಸರ್. ಇದಿಷ್ಟು N.R ರಮೇಶ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
Bengaluru ಇನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.